ಹೊನ್ನಾಳಿ ಚಂದ್ರಶೇಖರ್ ಅವರೇ, ಕನ್ನಡದಲ್ಲಿ ಮೊದಲ ಬಾರಿಗೆ I A S ಪರೀಕ್ಷೆ ಬರೆದು I A S ಅಧಿಕಾರಿಯಾಗಿ ಹಾಗೆ ಚಿತ್ರರಂಗದಲ್ಲಿ ಗುರುತಿಸಿಕೊಂಡಂತಹ K Shivaram ಅವರು ವಿಧಿವಶರಾಗಿದ್ದಾರೆ. ಈ ಕುರಿತು ಅಪ್ಡೇಟ್ಸ್ ಏನಿದೆ?
ಪ್ರೀತಿ, ಶಿವರಾಮ್ ಅವರು ಸುದೀರ್ಘ ಅನಾರೋಗ್ಯದಿಂದ ಸರಿಸುಮಾರು ಒಂದು ಹದಿನೈದು ಇಪ್ಪತ್ತು ದಿನಗಳಿಂದ ಅವರು ಆಸ್ಪತ್ರೆಯಲ್ಲಿದ್ರು. ಆದ್ರೆ ಅವರು ತೀವ್ರ ಅನಾರೋಗ್ಯದಿಂದ ನಿಧನರಾಗಿದ್ದಾರೆ. ಹಾಗಾಗಿ ಒಬ್ಬ I A S ಅಧಿಕಾರಿ ಮತ್ತು ಒಬ್ಬ ಚಲನಚಿತ್ರರಂಗದ ಒಬ್ಬ ಪ್ರತಿಭಾವಂತ ಕಲಾವಿದನಂತ ಹೇಳ್ಬೋದು. ಅವರ ಅಂತ್ಯ ಈಗ ಆಗಿದೆ. ಬಹಳಷ್ಟು ಜನ ಹೋಗಿ ಅಂತಿಮ ದರ್ಶನವನ್ನು ಪಡೀತಾ ಇದ್ದಾರೆ. ಸ್ವತಃ ಮಾಜಿ ಮುಖ್ಯಮಂತ್ರಿ ಬಿಜೆಪಿ ನಾಯಕ yadiyurappa ಅವರು ಸಹ ಹೋಗಿ ಅಂತಿಮ ದರ್ಶನ ಪಡೆದ್ರು, ಕುಟುಂಬದವರಿಗೆ ಸಾಂತ್ವನವನ್ನು ಹೇಳಿದ್ರು. ಹಾಗಾಗಿ ಶಿವರಾಮ್ ಅವರು ಆ ಬಿಜೆಪಿಯಲ್ಲೂ ಸಹ ಒಂದ್ ಸ್ವಲ್ಪ ದಿವಸ ಬಿಜೆಪಿಯಲ್ಲೂ ಸಹ ಆ ಪಕ್ಷದಲ್ಲೂ ಸಹ ಪ್ರಚಾರ ಮಾಡಿದ್ರು, ಕೆಲಸವನ್ನು ಮಾಡಿದ್ರು. ಹಾಗಾಗಿ ಬಹಳಷ್ಟು ಜನ ಅವರ ಸಾವಿಗಾಗಿ ಕಂಬನಿ ಮಿಡಿತಾ ಇದ್ದಾರೆ. ಶಿವರಾಮ್ ಅಂತ ಒಬ್ಬ ಅಧಿಕಾರಿ, ಸಹೃದಯಿ ಮತ್ತು ಹಿಂದುಳಿದ ವರ್ಗದ ಒಬ್ಬ ನಾಯಕ ಮತ್ತು ಕನ್ನಡದಲ್ಲೇ I A S ಬರೆದಂತ I A S ಬರೆದು ಆ ಸ್ಪರ್ಧಾತ್ಮಕ ಯು ಪಿ ಎಸ್ ಸಿ ಪರೀಕ್ಷೆಯನ್ನ ಕನ್ನಡದಲ್ಲೇ ಬರೆದು ಆಯ್ಕೆಯಾದಂತ ಮೊಟ್ಟ ಮೊದಲ ಅಧಿಕಾರಿ ಅವರು. ಹಾಗಾಗಿ ಅವರ ಸಾವಿಗೆ ಎಲ್ಲಾ ಕಡೆ ಸಂತಾಪ ವ್ಯಕ್ತ ಆಗ್ತಿದೆ. ಪ್ರೀತಿ
ನಾಗತಿಹಳ್ಳಿ ಚಂದ್ರಶೇಖರ್ ನಿರ್ದೇಶನದ ಬಾನಲ್ಲೇ ಮಧುಚಂದ್ರಕೆ ಚಿತ್ರ ಹಿಟ್ ಆಗಿತ್ತು. ಈ ಚಿತ್ರದಲ್ಲಿ ಇವರು ನಟರಾಗಿ, ನಾಯಕ ನಟರಾಗಿ ಮೊದಲನೇ ಬಾರಿ ಎಂಟ್ರಿ ಕೊಟ್ಟಿದ್ರು. ಆ ಸಿನಿಮಾ ಆಗಿನ ಕಾಲಕ್ಕೆ ಸಖತ್ ಹಿಟ್ ಆಗಿತ್ತು. ಈ ಬಗ್ಗೆ ಏನ್ ಹೇಳ್ತೀರಾ?
ಪ್ರೀತಿ ನಾಗತಿಹಳ್ಳಿ ಚಂದ್ರಶೇಖರ್ ಅವರ ನಿರ್ದೇಶನದ ಸಿನಿಮಾದ ವಿಶೇಷ ಅಂದ್ರೆ ನಾಗತಿಹಳ್ಳಿ ಚಂದ್ರಶೇಖರ್ ಅವರಿಗೂ ಸಹ ನಿರ್ದೇಶನದ ಮೊದಲ ಸಿನಿಮಾ, ನಟನಾಗಿ ಶಿವರಾಮ್ ಅವರಿಗೂ ಸಹ ಮೊದಲ ಸಿನಿಮಾ. ಬಾನಲ್ಲಿ ಮಧುಚಂದ್ರಕೆ ಅನ್ನುವಂತ ಒಂದು ಕೃತಿ ಕಾದಂಬರಿಯಾಗಿ ಆಗ್ಲೇ ಬಹಳಷ್ಟು ಕಡೆ ಪ್ರಚಾರ ಆಗಿತ್ತು, ಫೇಮಸ್ ಆಗಿತ್ತು. ನಾಗತಿಹಳ್ಳಿ ಚಂದ್ರಶೇಖರ್ ಒಬ್ಬ ಒಳ್ಳೆಯ ಕತೆಗಾರ ಅಂತೇಳಿ ಹೆಸರು ಪಡೆದರು ಕನ್ನಡ ಸಾಹಿತ್ಯದಲ್ಲಿ. ಹಾಗಾಗಿ ಅವರು ಸಿನಿಮಾ ರಂಗಕ್ಕೆ ಪ್ರವೇಶ ಮಾಡಬೇಕು ಅಂತ ಅನ್ಕೊಂಡಾಗ ಅವರು ಯೋಚನೆ ಮಾಡಿದ್ದು ಅವರದೇ ಕೃತಿ ನಾ ಬಾನಲ್ಲಿ ಮಧುಚಂದ್ರಕೆ ಸಿನಿಮಾವನ್ನ ಮಾಡೋಣ ಅಂತೇಳಿ. ಶಿವರಾಮ್ ಅವರು ಆಗ ಒಬ್ಬ ಅಧಿಕಾರಿ, ಹಾಗಾಗಿ ಅವರನ್ನೇ ನಾಯಕರಾಗಿ ತೆಗೆದುಕೊಂಡು ಮಾಡ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಒಂದು ರೀತಿ ಸಸ್ಪೆನ್ಸ್ ಥ್ರಿಲ್ಲರ್ ರೀತಿಯ ಒಂದು ಕತೆ ಅದು. ನಾಗತಿಹಳ್ಳಿ ಚಂದ್ರಶೇಖರ್ ಅವರ ಧಾರಾವಾಹಿಯಾಗಿಯೂ ಸಹ ಅದು ಪ್ರಕಟ ಆಗಿತ್ತು ವಾರಪತ್ರಿಕೆಯಲ್ಲಿ. ಹಾಗಾಗಿ ತುಂಬಾ ಫೇಮಸ್ ಆದಂತ ಒಂದು ಧಾರಾವಾಹಿ ಕಾದಂಬರಿ ಅದು. ಆ ಸಿನಿಮಾ ಸಹ ತುಂಬಾನೇ ಫೇಮಸ್ ಆಗಿತ್ತು. ಯಾಕಂದ್ರೆ ಅದರಲ್ಲಿ ಹಾಡುಗಳು ತುಂಬಾ ಚೆನ್ನಾಗಿತ್ತು. ಸಿದ್ಧಲಿಂಗಯ್ಯ ಅವರು ಬರೆದಂತ ಆ ಬೆಟ್ಟದಲ್ಲಿ ಬೆಳದಿಂಗಳಲ್ಲಿ ಹಾಡನ್ನ ತೆಗೆದುಕೊಂಡಿದ್ರು. ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಸಹ ಹಾಡುಗಳನ್ನ ಬರೆದಿದ್ರು. ಸುಮಧುರವಾದ ಸಂಗೀತ ಇತ್ತು. ಆ ನಾಯಕ ನಟನಾಗಿ ಶಿವರಾಮ್ ಅವರು ಸಹ ಚೆನ್ನಾಗಿ ಅಭಿನಯಿಸಿದ್ರು. ಹಾಗಾಗಿ ಆ ಸಿನಿಮಾ ತುಂಬಾನೇ ಹಿಟ್ ಆಯ್ತು. ಆದ್ರೆ ನಂತರ ಶಿವರಾಮ್ ಅವರು ಅಂತ ಒಂದು ಹಿಟ್ಟನ್ನ ಕಾಣ್ಲಿಕ್ಕೆ ಆಗ್ಲಿಲ್ಲ. ಇನ್ನೊಂದು ಸಿನಿಮಾ ಮಾಡಿದ್ರು, ಅದ ಆದ್ರೆ ನಾ ಬಾನಲ್ಲಿ ಮಧುಚಂದ್ರಕೆ ಸಿನಿಮಾ ಏನ್ ಹಿಟ್ ಆಯ್ತು ಆ ರೀತಿಯಾದಂತ ಒಂದು ಸಕ್ಸಸ್ ಅವರಿಗೆ ಸಿಗ್ಲಿಲ್ಲ. ಹಾಗಾಗಿ ಸಿನಿಮಾ ಕೆರಿಯರ್ ನಲ್ಲಿ ಅವರು ಮುಂದುವರಿಲಿಕ್ಕೆ ಆಗ್ಲಿಲ್ಲ. ಆದ್ರೆ ಅಧಿಕಾರಿಯಾಗಿ ತುಂಬಾ ಒಳ್ಳೆ ಕೆಲಸವನ್ನು ಮಾಡಿದ್ರು. shivamogga ದಲ್ಲಿ ಸಹ ಅವರು ಜಿಲ್ಲಾ ಪಂಚಾಯತಿ ಸಿಇಒ ಆಗಿದ್ರು.
ಆ ಸಿಇಒ ಆದಂತ ಸಂದರ್ಭದಲ್ಲಿ ತುಂಬಾ ಖಡಕ್ ನಿರ್ಧಾರವನ್ನು ತೆಗೆದುಕೊಳ್ತಾ ಇದ್ರು. ಆ ಸಂದರ್ಭದಲ್ಲಿ ಶಿವರಾಮ್ ಅವರು shivamogga ದಲ್ಲಿ ಅಧಿಕಾರಿಯಾಗಿದ್ದಂತ ಸಂದರ್ಭದಲ್ಲಿ ಈ ಹೊನ್ನಾಳಿಯ ಶಾಸಕ ಎಂ ಪಿ ರೇಣುಕಾಚಾರ್ಯ ಅವರು, ಆ ಸಂದರ್ಭದಲ್ಲಿ ಅವರು ಶಾಸಕರಲ್ಲ. ಆ ಸಂದರ್ಭದಲ್ಲಿ ಶಿವರಾಮ್ ಹಾಗೂ ರೇಣುಕಾಚಾರ್ಯ ಅವರ ನಡುವೆ ನಡೆದಂತ ಒಂದು ಸಂಘರ್ಷ ಏನಿತ್ತು ಆಗ ಇಡೀ ಜಿಲ್ಲಾದ್ಯಂತ ಸುದ್ದಿಯಾಗಿತ್ತು. ಹಾಗಾಗಿ ಶಿವರಾಮ್ ಅವರು shivamogga ಜಿಲ್ಲಾ ಪಂಚಾಯತಿಯಲ್ಲಿ ಕೆಲಸ ಮಾಡಿ, ಅಧಿಕಾರಿ ಕೆಲಸ ಮಾಡಿ, ಮತ್ತೆ ಕಾರ್ಯದರ್ಶಿ ಮಟ್ಟದಲ್ಲೂ ಸಹ ಕೆಲಸ ಮಾಡಿ ಒಳ್ಳೆ ಹೆಸರನ್ನ ಪಡೆದಂತವ್ರು. ಆ ನಂತರ ರಾಜಕಾರಣಕ್ಕೂ ಸಹ ಅವರು ಪ್ರವೇಶ ಮಾಡಿದ್ರು. ರಾಜಕಾರಣದಲ್ಲಿ ಅವರು ಬಿಜೆಪಿ ಪರವಾಗಿ ಹಲವು ಚುನಾವಣೆಗಳಲ್ಲಿ ಪ್ರಚಾರವನ್ನ ಮಾಡಿದ್ರು. ಆದ್ರೆ ಸಿನಿಮಾದಲ್ಲಿ ಅವರು ಅನ್ಕೊಂಡಂತ ಸಕ್ಸಸ್ ಸಿಗಲಿಲ್ಲ. ಆದ್ರೆ ಸಾಂಸ್ಕೃತಿಕವಾಗಿ ತುಂಬಾ ಪ್ರೀತಿ ಇರ್ತಕ್ಕಂಥ ವ್ಯಕ್ತಿ. shivamogga ದಲ್ಲಾಗಿರ್ಬೋದು, ಬೇರೆ ಕಡೆ ಕೆಲಸ ಮಾಡಿದ ಜಾಗದಲ್ಲಾಗಿರ್ಬೋದು, ಸಾಂಸ್ಕೃತಿಕವಾಗಿ ಅವ್ರು ಕೆಲಸ ಮಾಡ್ಲಿಕ್ಕೆ ಆ ತುಂಬಾನೇ ಮುಂದಾಗ್ತಾ ಇದ್ರು. shivamogga ದಲ್ಲೂ ಸಹ ಇಲ್ಲಿ ಇದ್ದಂತ ಸಂದರ್ಭದಲ್ಲಿ ಅವರು shivamogga ದ ಆ ನೃತ್ಯ ಪಟುಗಳಿಂದ ಅವರ ಆ ಪ್ರತಿದಿನ ಅವರು ಪಾಠವನ್ನು ಹೇಳ್ಕೊಳ್ತಾ ಇದ್ದು ಸಹ shivamogga ದಲ್ಲಿ ಆ ಸಂದರ್ಭದಲ್ಲಿ ದೊಡ್ಡ ಸುದ್ದಿ ಆಗಿತ್ತು. ಹಾಗಾಗಿ ಶಿವರಾಮ್ ಅವರು ಈಗಿಲ್ಲ ಅನ್ನೋದನ್ನ shivamogga ನೂ ಸಹ ನೆನ್ಸ್ಕೊಳ್ಳುತ್ತೆ ಪ್ರೀತಿ.
ಒಬ್ಬ ಲೋಕಸೇವಾ ಅಧಿಕಾರಿಯಾಗಿ ಸಿನಿಮಾ ನಟ ಸಿನಿಮಾ ರಂಗದಲ್ಲೂ ಗುರುತಿಸ್ಕೊಂಡ್ರು, ಹಾಗೆ ರಾಜಕೀಯ ರಂಗದಲ್ಲೂ ಗುರುತಿಸ್ಕೊಂಡ್ರು. ಈ ಬಗ್ಗೆ ಏನ್ ಹೇಳ್ತೀರಾ?
ಹಾ ರಾಜಕೀಯ ರಂಗದಲ್ಲಿ ಅವರು yadiyurappa ನವರ ಪರವಾಗಿ ನಿಂತರು, ಬಿಜೆಪಿ ಪರವಾಗಿ ನಿಂತರು, ಹಲವು ಬಾರಿ ಚುನಾವಣಾ ಪ್ರಚಾರಗಳನ್ನು ಮಾಡಿದ್ರು. ಆದ್ರೆ ಟಿಕೆಟ್ ಆಕಾಂಕ್ಷಿ ಆಗಿದ್ರು ಅವರು, ಬಿಜೆಪಿ ಟಿಕೆಟ್ ಸಿಗುತ್ತಾ ಅಂತೇಳಿ. ಆದ್ರೆ ಅವರಿಗೆ ಟಿಕೆಟ್ ಎಲ್ಲೂ ಸಿಗ್ಲಿಲ್ಲ ಅವರಿಗೆ ಯಾವ ಪಕ್ಷದಿಂದ. ಆದ್ರೆ ಬಿಜೆಪಿ ಪರವಾಗಿ ಆ, ಹಲವು ಬಾರಿ ಪ್ರಚಾರ ಮಾಡಿದ್ರು. ಮತ್ತೆ ಹಿಂದುಳಿದ ವರ್ಗಗಳ ಸಂಘಟನೆ ಏನಿತ್ತು, ಈ ಸಂಘಟನೆಯನ್ನ ಮಾಡ್ಲಿಕ್ಕೆ ಅವರು ತುಂಬಾ ಶ್ರಮ ಪಟ್ಟರು. ಮತ್ತೆ ಬಿಜೆಪಿ ಪರವಾಗಿ ಹಿಂದುಳಿದ ವರ್ಗಗಳನ್ನ ಸಂಘಟಿಸಿದ್ರಲ್ಲೂ ಸಹ ಅವರು ತುಂಬಾ ಸಾಕಷ್ಟು ಕೆಲಸವನ್ನ ಮಾಡಿದ್ರು. ಆದ್ರೆ ಬಿಜೆಪಿ ಪರವಾಗಿ ಇದ್ದಂತವ್ರು ರಾಜಕೀಯದಲ್ಲೂ ಸಹ ಅವರಿಗೆ ದೊಡ್ಡ ಒಂದು ಅವಕಾಶ ಅಂತೇನು ಸಿಗ್ಲಿಲ್ಲ. ಆದ್ರೆ ಪದಾಧಿಕಾರಿ ಮಟ್ಟದ ಒಂದು ಸ್ಥಾನ ಸಿಕ್ತು ಬಿಟ್ರೆ ಬೇರೆ ಸ್ಥಾನಮಾನಗಳು ಅವರು ಸಿಗ್ಲಿಲ್ಲ. ಆದ್ರೆ ಬಿಜೆಪಿ ಪರವಾಗಿ ಅವರು ಒಲವು ಇಟ್ಕೊಂಡು yadiyurappa ನ ಪರವಾಗಿ, ಬಿಜೆಪಿ ಪರವಾಗಿ ಸುಮಾರು ಹಲವು ವರ್ಷಗಳ ಕಾಲ ಪ್ರಚಾರವನ್ನ ಮಾಡಿದ್ರು. ಪ್ರೀತಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.